ಹೆಸರು ಪ್ರಿಯಾ ಅಂತ.
ಏನ್ ಮಾಡ್ತಾ ಇದ್ದೀರಾ ನೀವು?
ನಾವಿಲ್ಲಿ ಕೋರ್ಸ್ ಮಾಡ್ತಾ ಇದ್ದೀವಿ ಜಾವಾ.
ನೀವು ಎಲ್ಲಿಯವರು?
ನಾವು ಹುಬ್ಳಿಯವರು.
ಹುಬ್ಳಿಯವರು. ಇಲ್ಲಿ ಏನಕ್ಕೆ ಅಂತ ಬರ್ತಾ ಇದ್ದೀರಾ ಊಟ?
ಇಲ್ಲಿ ನಮ್ಮ ಸೈಡ್ ಊಟ ಸಿಗುತ್ತೆ ಇಲ್ಲಿ.
ನೀವು ಉತ್ತರ ಕರ್ನಾಟಕ ಊಟ?
ಉತ್ತರ ಕರ್ನಾಟಕದವ್ರೆ. ನಮ್ಮ ಸೈಡ್ ಊಟ ಸಿಗುತ್ತೆ ಇಲ್ಲಿ. ಸೂಸ್ಲಾ ಸಿಗುತ್ತೆ, ಪಡ್ಡು ಸಿಗುತ್ತೆ. ಈ ಬೇರೆ ಕಡೆ ಎಲ್ಲ ಸಿಗಲ್ಲ. ಅಂದ್ರೆ ಸಿಗುತ್ತೆ, ಬಟ್ ನಮ್ಮ ತರ ಫುಡ್ ಸಿಗಲ್ಲ ಇಲ್ಲಿ.
ಟೇಸ್ಟು ಸಿಗಲ್ಲ.
ಟೇಸ್ಟು ಸಿಗಲ್ಲ ಮತ್ತು ಕಾಸ್ಟ್ ನೋಡಿದ್ರೆ ಕಡಿಮೆ. ಬೆಂಗಳೂರಲ್ಲಿ ನೋಡಿದ್ರೆ ಒಂದು ಮಸಾಲೆ ದೋಸೆಗೆ 80-90 ರುಪೀಸ್ ಎಲ್ಲ ತಗೋತಾರೆ. ಬಟ್ ಇಲ್ಲೆಲ್ಲ 40 ರುಪೀಸ್, 30 ರುಪೀಸಿಗೆಲ್ಲ ಕೊಡ್ತಾರೆ.
30 ರುಪೀಸ್ಗೆಲ್ಲ ಮಸಾಲೆ ದೋಸೆ.
ಸ್ಟೂಡೆಂಟ್ ಫ್ರೆಂಡ್ಲಿನೂ ಇದೆ ಇದು.
ಹ್ಮ್ ಹ್ಮ್ ನಿಮಗೆ ಇಲ್ಲಿ ಏನ್ ಇಷ್ಟ ಅಂತ ಬರ್ತೀರಾ?
ಸೊ ಅದಕ್ಕೆ ಬರ್ತೀವಿ.
ನಮ್ಗಿಲ್ಲಿ ಟೀ ಇಷ್ಟ ಅಂತ ಬರ್ತೀವಿ.
ಟೀನಾ? ಎಲ್ಲ ಐಟಮ್ ಬಿಟ್ಟು ಟೀನೇ ಇಷ್ಟ ಆಗೋಯ್ತು. ಏನಕ್ಕೆ ಟೀ ಇಷ್ಟ ಅಷ್ಟೊಂದು?
ಯಾಕೆ ಅಂದ್ರೆ ಟೀ ತುಂಬಾ ಚೆನ್ನಾಗಿದೆ. ಶುಂಠಿ ಮತ್ತೆ ಮಸಾಲ ಮಿಕ್ಸ್ ಆಗಿ ಒಂಥರ ಸ್ಲೈಟ್ ಫ್ಲೇವರ್ ಚೆನ್ನಾಗಿದೆ. ಅದ್ ಮತ್ತೆ ಜಸ್ಟ್ 10 ರುಪೀಸ್ ಅಲ್ಲಿ ಕೊಡ್ತಿದ್ದಾರೆ.
ಬರೀ 10 ರುಪೀಸ್ಗೆ ಅಷ್ಟೆಲ್ಲ ರೀತಿ ಮಾಡಿ.
ಹೌದೌದು, ಅದಕ್ಕೆ ಬರ್ತಾ ಇದೀವಿ.
ಅದಕ್ಕೋಸ್ಕರ ಇಲ್ಲೇ ಬರ್ತೀವಿ.
ಸರ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ಚಿಕ್ಕದ ಒಂದು ಒಂದು 5 ಬೈ 6 ಇದರಲ್ಲಿ ಎಷ್ಟು ಪಾಪ ಒಬ್ಬ ತಾಯಿ ಇಬ್ಬರು ಮಕ್ಕಳು ಎಷ್ಟು ನೀಟಾಗಿ ಇಕ್ಕಿದ್ದಾರೆ. ನಾಷ್ಟ ಎಲ್ಲ, ಆಮೇಲೆ ಊಟದ್ದೆಲ್ಲ ವ್ಯವಸ್ಥೆ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿದೆ. ಅವ್ರ ರುಚಿ ಕೂಡ ಹಾಗೆ ಇದೆ. ಪಾಪ ಇಂಥವ್ರು ನಾವು ಬೆಳೆಸ್ಬೇಕು ಸರ್. ಎಷ್ಟು ನೋಡೋಕೆ ಇಷ್ಟು ಚಿಕ್ಕದಾಗಿದೆ ಹೋಟೆಲ್ಲು. ಇದನ್ನೇ ನಾವು ದೊಡ್ಡ ಹೋಟೆಲ್ ಇಟ್ಟರೆ ಅದೇ ಸೇಮ್ ಅವರೇ ಮಾಡಿದಾರೆ ಅನ್ಕೋತಾರೆ. ಬಟ್ ಇಲ್ಲಿ ಏನಂತಂದ್ರೆ ಇದು ಇಷ್ಟು ಚಿಕ್ಕ ಹೋಟೆಲ್ ಟೇಸ್ಟ್ ತುಂಬಾ ಚೆನ್ನಾಗಿದೆ. ತಾವು ಬರ್ರಿ, ನಾವು ಬರ್ತಾ ಇದ್ದೀವಿ. ಇವ್ರು ಇಂಥವ್ರು ನಾವು ಬೆಳೆಸ್ಬೇಕು ಸರ್ ನಾವು ಆ್ಯಕ್ಚುಲಿ.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ವಿ ರಾಜಾಜಿನಗರ 6th block bus stop opposite ಇರುವಂತ ಶರಣು ಬಸವೇಶ್ವರ ಹೋಟೆಲ್ ಅಂತ ಬಂದಿದ್ವಿ. ಹೋಟೆಲ್ ಇರೋದು 6 ಅಡಿ 5 ಅಡಿ ಅಗಲ ಅಷ್ಟೇ. ಅತಿ ಚಿಕ್ಕದಾದ ಹೋಟೆಲ್ಲಿ ಒಂದು 10ಕ್ಕೂ ಹೆಚ್ಚು ಉತ್ತರ ಕರ್ನಾಟಕದ ಐಟಮ್ಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬಾ ಫೇಮಸ್ ಏನಂತಂದ್ರೆ ಪಡ್ಡು, ಮಸಾಲೆ ದೋಸೆ, ಸುಸ್ಲ. ಮಸಾಲೆ ದೋಸೆ ಏನ್ ವಿಶೇಷ ಅಂತಂದ್ರೆ ಮಸಾಲೆ ದೋಸೆಗೆ ಕೆಂಪು ಚಟ್ನಿ, ಖಾರ ಚಟ್ನಿ ಹಾಕಿ ಕೊಡ್ತಾರೆ. ಅಷ್ಟೊಂದು ಖಾರವನ್ನು ತಿಂತಾರೆ. ಉತ್ತರ ಕರ್ನಾಟಕದ ಜಾಸ್ತಿ ಮತ್ತೆ ಸ್ಟೂಡೆಂಟ್ಗಳೇ ಬರುವಂತ ಒಂದು ಹೋಟೆಲ್ನ ನಿಮ್ಗೆ ತೋರಿಸೋಣ ಅಂತ ಬಂದಿದ್ದೀನಿ. ತಾಯಿ ಇಬ್ರು ಮಕ್ಕಳು ನಡೆಸ್ತಿರುವಂತ ಹೋಟೆಲ್. ಬನ್ನಿ, ಏನೇನು ಸಿಗುತ್ತೆ ಟೇಸ್ಟ್ ನೋಡೋಣ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ವಿವೇಕಾನಂದ್ ಅಂತ.
ವಿವೇಕಾನಂದ, ಹಾ, ಎಂತ ಹೆಸರು ಇಟ್ಕೊಂಡಿದ್ದೀರಾ, ಸೂಪರ್.
Thank you sir.
ನಿಜವಾಗ್ಲೂ ಕೂಡ. ಸರ್, ಈ ಹೋಟೆಲ್ ಹೆಸರು ಏನಂತ ಇದು?
Sir, Shri Sharanabasaveshwara hotel ಅಂತ.
ಈ Adress ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು ರಾಜಾಜಿನಗರ್ 6 block bus stand ಹತ್ರನೇ ಬರುತ್ತೆ.
bus stand ಹತ್ರನೇ ಬರುತ್ತೆ.
ಯಾರನ್ನು ಕೇಳಿದ್ರು ಹೇಳ್ತಾರೆ ಬಸ್ ಸ್ಟ್ಯಾಂಡ್ ಹತ್ರ ಬಂದು.
ಓಕೆ ಸರ್, ಇಲ್ಲಿ ಏನೇನು ಸಿಗುತ್ತೆ ಸರ್ ನಿಮ್ಮ ಹೋಟೆಲ್ಲಿ?
ಸರ್, ಇಡ್ಲಿ, ತಟ್ಟೆ ಇಡ್ಲಿ, ದೋಸೆ, ಮಸಾಲೆ ದೋಸೆ, ಪ್ಲೇನ್ ದೋಸೆ, ಮಂಡಕ್ಕಿ ಒಗ್ಗರಣೆ, ಪಡ್ಡು, ರೈಸ್ ಬಾತು ಎಲ್ಲ ಐಟಮ್ ಇರುತ್ತೆ.
ಇಷ್ಟೆಲ್ಲ ಐಟಮ್ ಡೈಲಿ ಸಿಗುತ್ತೆ.
ಹಾ, ಡೈಲಿ ಇರುತ್ತೆ ಸರ್.
ತುಂಬಾ ಜಾಸ್ತಿ ಹೋಗೋದೇನು ಸರ್ ಇಲ್ಲಿ?
ಜಾಸ್ತಿ ಹೋಗೋದಂತ ಏನಿಲ್ಲ, ಎಲ್ಲ ಐಟಮು ಹೋಗುತ್ತೆ. ದೋಸೆ, ಮಸಾಲೆ ದೋಸೆ, ಪಡ್ಡು ಸ್ವಲ್ಪ ಜಾಸ್ತಿ ರನ್ ಇರುತ್ತೆ, ಮಂಡಕ್ಕಿ ಒಗ್ಗರಣೆ.
ಸುಸುಲ, ಪಡ್ಡಕ್ಕಿ ಮತ್ತೆ ಮಸಾಲೆ ದೋಸೆ, ಇವು ಮೂರನೇ ಬಂದವರೆಲ್ಲರೂ ಕೇಳ್ತಾ ಇದ್ರು.
ಹಾ. ಹಾ ಸರ್, ಉತ್ತರ ಕರ್ನಾಟಕದ ಹೋಟ್ಲು ಸರ್, ಗುಲ್ಬರ್ಗದ ನಮ್ದು.
ಇದು ಉತ್ತರ ಕರ್ನಾಟಕದ ಹೋಟ್ಲೆ ಸರ್ ಇದು? ಹಾಂ, ಗುಲ್ಬರ್ಗ,
ಇಲ್ಲಿ ನಮ್ಮ ಕಡೆ ಹುಡುಗರು ಎಲ್ಲ ಜಾಸ್ತಿ ಬರ್ತಾರೆ.
ಉತ್ತರ ಕರ್ನಾಟಕದವ್ರೆ.
ಪ್ಲಸ್ ಇಲ್ಲಿ ಸುತ್ತಮುತ್ತ ಇರೋರೆಲ್ಲ ಪಡ್ಡು ಜಾಸ್ತಿ ಲೈಕ್ ಮಾಡ್ತಾರೆ.
ಅಲ್ಲ, ನೀವು ಬರೀ ಉತ್ತರ ಕರ್ನಾಟಕದವರೆಲ್ಲ, ನಮ್ಮ ದಕ್ಷಿಣ ಕರ್ನಾಟಕದವ್ರಿಗೂ ಟೇಸ್ಟು ಹುಚ್ಚಬ್ಬಿಸ್ಬಿಟ್ಟು ಎಲ್ಲರೂ ಬಂದು ತಿಂತಾ ಇದ್ದಾರೆ.
ಹಾ ಸರ್, ಇಲ್ಲಿ ಎಲ್ಲರೂ ಬರ್ತಾರೆ, ದೂರ ದೂರದಿಂದ ಎಲ್ಲ ಬರ್ತಾರೆ ಟಿಫನ್ ಮಾಡಕ್ಕೆ.
ಅಷ್ಟು ಟೇಸ್ಟ್. ಹಾಂ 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 ಆಮೇಲೆ ಈಗ ಪಡ್ಡು ತುಂಬ ಫೇಮಸ್ಸು.
ಖುಷಿ ಆಗುತ್ತೆ ನೋಡಕ್ಕೆ.
ಪಡ್ಡು ಬೇರೆ ಕಡೆ 40 ರೂಪಾಯಿ 50 ರೂಪಾಯಿ ಇದ್ರೆ ಇಲ್ಲಿ 30 ರೂಪಾಯಿ ಕೊಡ್ತಾ ಇದ್ದೀರಾ.
ಹಾ ಸರ್.
ಇಡ್ಲಿ 20 ರೂಪಾಯಿ ಇರೋದು 15 ರೂಪಾಯಿ ಕೊಡ್ತಾ ಇದ್ದಾರೆ. ಎಲ್ಲ ಕಡಿಮೆ ರೇಟು ಕೊಡ್ತಾ ಇದ್ದೀರಾ, ಸ್ಟೂಡೆಂಟ್ಗಳೇ ಜಾಸ್ತಿ ಬರ್ತಾ ಇದ್ದಾರೆ ಅಂತಾನೆ.
ಹಾ ಸರ್, ಇಲ್ಲಿ ಜಾವಾ ಕ್ಲಾಸ್ ಅಂತ ಇರುತ್ತೆ. ಅಲ್ಲಿ ಎಲ್ಲ ನಮ್ ಕಡೆ ಹುಡುಗರು ಎಲ್ಲ ಬರ್ತಾರೆ, ಜಾಸ್ತಿ ದೂರ ದೂರದಿಂದ ಬರ್ತಾರೆ, ನಾರ್ತ್ ಸೈಡು ಎಲ್ಲ ಬರ್ತಾರೆ.
ಅವ್ರಿಗೆಲ್ಲ ನಿಮ್ ತರದ್ದೇ ಊಟ ಬೇಕು.
ಹಾ ಸರ್, ಅವ್ರಿಗೆ ಲೈಕು ಆಗುತ್ತೆ, ಒಂಚೂರು ಅವ್ರಿಗೆ ಬಂದವ್ರಿಗೆ ಹೆಲ್ಪ್ ಆಗ್ಲಿ ಅಂತ.
ಯಾಕೆಂದ್ರೆ ನೀವು ಇಲ್ಲಿ ನೋಡ್ರೆ ನಿಮ್ಮ ಮೂರು ಜನ ಕೆಲಸ ಮಾಡ್ತೀರಿ, ಇಬ್ಬರು ಮಕ್ಕಳು ಮತ್ತೆ ನಿಮ್ಮ ತಾಯಿನವರು.
ಹಾ.
ಇಲ್ಲಿರೋ ಜಾಗ ನೋಡ್ರೆ 5 ಅಡಿ 6 ಅಡಿ ಇಷ್ಟೇ ಜಾಗದಲ್ಲಿ ಇಷ್ಟೆಲ್ಲ ಐಟಮ್ ಆಗುತ್ತೆ ಸರ್ ಇದು?
ಹಾ ಸರ್, ಮಾಡ್ತೀವಿ.
ಏನೋ ಮಾಡ್ತಾ ಇದ್ದೀರಾ ಬೆಂಗಳೂರು. ನಿಜವಾಗ್ಲೂ ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಈ ತರದೊಂದು ಪ್ರಯತ್ನ ಮಾಡ್ತಾ ಇದ್ದೀರಾ ನಿಜವಾಗ್ಲೂ. ಜೊತೆಗೆ ನಿಮ್ಮ ತಾಯಿಯವ್ರಿಗೆ ಅಷ್ಟು ವಯಸ್ಸಾಗಿದ್ರು ಕೂಡ.
ತಂದೆ, ತಾಯಿ, ಅಣ್ಣ, ನಾನ್ ನಾಲ್ಕು ಜನ ಇರ್ತೀವಿ.
ಹಾ ಹಾ ಒಂದು ಫ್ಯಾಮಿಲಿ ಪೂರ್ತಿ.
ಹಾ, ಫ್ಯಾಮಿಲಿ ಫುಲ್ಲು.
ನೀವು ನಾಲ್ಕು ಜನ ಈ 5 ಅಡಿ 6 ಅಡಿ ಜಾಗದಲ್ಲೇ ಮಾಡ್ತೀರಾ?
ಹಾ ಸರ್.
ನೋಡಿ, ತಂದೆ ತಾಯಿ ಅಂತಂದ್ರೆ ಮಕ್ಕಳ ಭವಿಷ್ಯ ರೂಪಿಸಕ್ಕೂ ಕೊನೆವರೆಗೂ ಎಷ್ಟೊಂದು ಶ್ರಮ ಪಡ್ತಾರಲ್ವಾ?
ಹಾ ಸರ್.
ಅವ್ರು ಪ್ರತಿಯೊಂದು ಅಡುಗೆಗಳು ಮಾಡ್ಕೊಡ್ತಾರೆ.
ಹಾ ಸರ್, ಬೆಳಗ್ಗೆ 6 ಗಂಟೆಯಿಂದ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹಾ ಹಾ
8 ಗಂಟೆಯಿಂದ 12:30ವರೆಗೂ ಟಿಫನ್ ಇರುತ್ತೆ.
ಹಾ ಹಾ ಹಾ
ಆಮೇಲೆ 1 ಗಂಟೆಯಿಂದ 4:30 5 ಗಂಟೆವರೆಗೂ ಊಟ ಇರುತ್ತೆ. ಜೋಳದ ರೊಟ್ಟಿ, ಚಪಾತಿ, ಅನ್ನ ಸಾಂಬಾರು, ರೈಸ್ ಬಾತು.
ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಸರ್, ಈಗ ಬರೀ ಇಷ್ಟೇ ಇಷ್ಟ ಆಗಲ್ ಜಾಗದಲ್ಲಿ ಮಾಡ್ತಾರೆ, ಹೊರಗಡೆ ಏನಾರು ಮಾಡ್ಕೊಬಂದ್ರೆ ಎಲ್ಲ ಇಲ್ಲೇ ತಯಾರಾಗುತ್ತೆ?
ಇಲ್ಲ ಸರ್, ಎಲ್ಲ ಇಲ್ಲೇ ಮಾಡ್ತೀವಿ. ಜೋಳದ ರೊಟ್ಟಿ, ಚಪಾತಿ ಮನೇಲಿ ನಮ್ಮ ಅತ್ತಿಗೆ ಮಾಡ್ಕೊಡ್ತಾರೆ.
ಅಲ್ಲಿ ರೆಡಿ ಮಾಡ್ಕೊ ಬರ್ತೀರಾ?
ಯಾಕಂದ್ರೆ ಇಲ್ಲಿ ಜಾಗ ಸಾಕಾಗಲ್ಲ, ಚಿಕ್ಕದಲ್ವಾ?
ಇನ್ನುಳಿದವೆಲ್ಲ ಇಲ್ಲೇ ರೆಡಿ ಆಗುತ್ತೆ.
ಎಲ್ಲ ಐಟಮ್ ಇಲ್ಲೇ.
ಎಲ್ಲ ಬಂದವರೆಲ್ಲರೂ ಕೂಡ ಪಡ್ಡುಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತು ಕಾದು ನಿಂತು ಇಸ್ಕೊತಲ್ಲ, ಅಷ್ಟೊಂದು ಟೇಸ್ಟ್ ಇದೆ ಸರ್ ಅದು.
ಹಾ ಸರ್, ಬರ್ತಾರೆ ಜನ, ಇಷ್ಟ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡ್ಕೊಡ್ತೀವಿ ಖುಷಿಯಿಂದ, ಅವ್ರು ತಿನ್ಕೊಂಡು ಹೋಗ್ತಾರೆ ಖುಷಿ.
ನಿಮ್ ಕೈಲಿ ಮತ್ತೆ ಪಡ್ಡು ಒಂದು ತುಂಬಾ ಜನ ಬರ್ತಾರೆ.
ಹಾ ಸರ್.
ಮಸಾಲೆ ದೋಸೆ ಎಲ್ಲ ಕಡೆ ನಾವು ನೋಡಿದೀವಿ, ಕೆಂಪು ಚಟ್ನಿ, ಖಾರ ಚಟ್ನಿ ಅಷ್ಟೊಂದು ಖಾರ ಆಗ್ತಿಲ್ಲ, ಅಷ್ಟೊಂದು ತಿಂತಾರೆ ಎಲ್ಲರೂ ಬಂದವರೆಲ್ಲರೂ.
ಹಾ ಸರ್, ಎಲ್ಲರೂ ಕೆಂಪು ಚಟ್ನಿ. ನಮ್ದು ಹೋಟ್ಲಿಗೆ ಸ್ಪೆಷಲ್ ಅಂದ್ರೆ ಮಸಾಲೆ ದೋಸೆ ಮತ್ತೆ ಪಡ್ಡುನೇ.
ಪಡ್ಡು.
ಚಟ್ನಿನೂ ಮನೆಯಲ್ಲೇ ಮಾಡ್ತೀವಲ್ವಾ, ಹಂಗಾಗಿ ಎಲ್ಲ ಜಾಸ್ತಿ ಇಷ್ಟಪಡ್ತಾರೆ.
ಹಾ ಹಾ ಯಾಕೆಂದ್ರೆ ನಾವು ಟೇಸ್ಟ್ ನೋಡಿದ್ವಿ, ಆ ಖಾರ ಎಷ್ಟೊಂದು ಖಾರ ಇದೆ ಅಂದ್ರೆ ನಮ್ ಕಡೆ ಬೆಂಗಳೂರು ಮೈಸೂರು ಕಡೆ ತಿನ್ನಕ್ಕಾಗಲ್ಲ.
ಹಾ ಸರ್.
ಆದ್ರೂ ಕೂಡ ಬಂದವರೆಲ್ಲರೂ ಅಷ್ಟೊಂದು ಖಾರ ಹಾಕ್ಸ್ಕೊ ತಿಂತಾರಲ್ಲ ಮಸಾಲೆ ದೋಸೆಗೆ.
ಸರ್, ಜನ ಇಷ್ಟಪಡ್ತಾರೆ.
ಹಾ, ಹಾ.
ನಾವು ಪ್ರೀತಿಯಿಂದ ಮಾಡ್ತೀವಿ, ಅವ್ರು ಪ್ರೀತಿಯಿಂದ ತಿನ್ಕೊಂಡು ಹೋಗ್ತಾರೆ.
ಆಮೇಲೆ ಜೊತೆಗೆ ನಿಮ್ ಕಡೆ ಊಟ ಆಗಿರೋದ್ರಿಂದ ಎಲ್ಲರೂ ಕೂಡ ಇಲ್ಲೇ ಬರ್ತಾರೆ.
ಹಾ ಸರ್.
ಅದಕ್ಕೋಸ್ಕರ ಬರ್ತಾರೆ. ವೀಕ್ಷಕರೇ, ಇಲ್ಲಿ ತುಂಬಾ ಫೇಮಸ್ ಆದಂಥದ್ದು ಏನಂದ್ರೆ ಪಡ್ಡು. ಈ ಪಡ್ಡುಗೆ ಬಂದವರೆಲ್ಲರೂ ಕೂಡ ಅರ್ಧ ಗಂಟೆ ನಿಂತು ಇಸ್ಕೋತಾರೆ. ಯಾಕಂದ್ರೆ ಬಿಸಿ ಬಿಸಿ ಅಲ್ಲಲ್ಲೇ ಬಿಸಿ ಬಿಸಿ ಹಾಕೊಡ್ತಾರೆ. ಅದೊಂದು ತುಂಬಾ ಇಷ್ಟವಾದದ್ದು. ನೋಡಿ, ನಮಗೂ ಪಡ್ಡು ಕೊಟ್ಟಿದ್ದಾರೆ. ಒಂದು ಪ್ಲೇಟ್ಗೆ ಎಂಟು ಎಂಟು ಬರುತ್ತೆ, ಬರೀ 30 ರೂಪಾಯಿಗೆ. ಬೇರೆ ಕಡೆ ಎಲ್ಲ 40 ರೂಪಾಯಿ 50 ರೂಪಾಯಿ ತಗೋತಾರೆ. ಆ ಪಡ್ಡು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನೋಡಿ, ಪಡ್ಡು ತೋರಿಸಿ ಸರ್, ಹಂಗೆ ಇದೆ. ಪಡ್ಡು ಹೀಗಿದೆ, ಬಿಸಿ ಬಿಸಿ ಸುಡ್ತಾ ಇದೆ. ಪಡ್ಡು ಜೊತೆಗೆ ಒಂದು ಚಟ್ನಿ ಕೊಟ್ಟಿದ್ದಾರೆ, ಸಾಂಬಾರು ಕೊಟ್ಟಿದ್ದಾರೆ. ಪಡ್ಡು ಚಟ್ನಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಹಿಂಗೆ ಓಪನ್ ಮಾಡ್ರೆ ಬಿಸಿ ಬಿಸಿ, ಅಬ್ಬಬ್ಬಬ್ಬಬ್ಬ, ಬಿಸಿ ಬಿಸಿ ಸುಡ್ತಾ ಇದೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಬಂದವರೆಲ್ಲರೂ ಕೂಡ ಪಡ್ಡೆ ತಿಂತಾ ಇದ್ದಾರೆ. ಚಟ್ನಿ ಹಾಕೊಂಡು ತಿನ್ನೋಣ. ಬಿಸಿ ಬಿಸಿ ಒಂಥರ ಟೇಸ್ಟ್ ಚೆನ್ನಾಗಿದೆ ಪಡ್ಡು. ನಾವಿದೆ ಫಸ್ಟ್ ಟೈಮ್ ತಿಂತಿರೋದು. ಬಂದವರೆಲ್ಲರೂ ಕೂಡ ಪಡ್ಡು ತಿಂತಾರೆ. ಸ್ವಲ್ಪ ಸಾಂಬಾರು ತಿಂದು ನೋಡೋಣ.
ತುಂಬ ಚೆನ್ನಾಗಿದೆ ನೋಡಿ. ಹಿಂಗೆ ಚಿಕ್ಕ ಚಿಕ್ಕ ಮಕ್ಳಿಗೆ ತುಂಬ ಇಷ್ಟ ಆಗೋ ಥರ ಮಾಡಿದ್ದಾರೆ. ಎಣ್ಣೆ ಹಾಕಿ ಏನೇನೋ ಹಾಕಿದ್ದಾರೆ, ಅದು ಏನೇನು ಹಾಕಿ ಮಾಡಿದ್ದಾರೆ ಅಂತ ಕೇಳೋಣ. ಪಡ್ಡು ಮಾತ್ರ ಸಖತ್ತಾಗಿದೆ, ತಿನ್ನೋಣ. ಬಂದಾಗ ತುಂಬ ಜನ ಬಂದವರೆಲ್ಲರೂ ಕೂಡ ಪಡ್ಡುನೇ ಬೇಕು ಪಡ್ಡುನೇ ಬೇಕು ಅಂತ ಕೇಳ್ತಾರೆ. ಏನು ಟೇಸ್ಟ್ ಇದೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಉತ್ತರ ಕರ್ನಾಟಕದವರ ಫೇವರೇಟ್ ಫುಡ್ ಅಂತೆ. ತುಂಬ ಚೆನ್ನಾಗಿದೆ ಸರ್. ನಿಮ್ಮ ಹೋಟೆಲ್ಲಿ ತುಂಬ ಪಡ್ಡುನೇ ಬಂದವರೆಲ್ಲ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳ, ಸ್ಟೂಡೆಂಟ್ಗಳು ಜಾಸ್ತಿ.
ಹಾ ಸರ್.
ಅದರಲ್ಲೂ ಹುಡುಗಿರುಗಳು ಬಂದು ಜಾಸ್ತಿ ಪಡ್ಡುನೇ ಪಡ್ಡುನೇ ತಗೋತಾರೆ.
ಹಾ ಸರ್.
ಡೈಲಿ ಎಷ್ಟು ಪ್ಲೇಟ್ ಖಾಲಿ ಆಗ್ಬೋದು ಸರ್?
ಸರ್, ಒಂದು 150ರಿಂದ 200 ಪ್ಲೇಟ್ ಹತ್ತತ್ರ ಹೋಗುತ್ತೆ.
ಪಡ್ಡೆ ಜಾಸ್ತಿ.
ಹಾ, ದೋಸೆ ಒಂದು 100, 150ರ ಹತ್ರ ಬರುತ್ತೆ.
ಮಸಾಲೆ ದೋಸೆ.
ಮಸಾಲೆ ದೋಸೆ.
ಸುಸುಲ?
ಸುಸ್ಲಾನು ಹೋಗುತ್ತೆ, ಒಂದು 50-60 ಪ್ಲೇಟ್ ಮೇಲೆ ಹೋಗುತ್ತೆ.
50 ಪ್ಲೇಟು.
ಅಂದ್ರೆ ಜಾಸ್ತಿನೇ ಹೋಗುತ್ತೆ, ನಾವು ಕೌಂಟ್ ಮಾಡಲ್ಲ, ಬಂದವರಿಗೆಲ್ಲ ಹಾಕೊಡೋದ್ರಲ್ಲಿ ಇದು ಮಾಡಕ್.
ಆಮೇಲೆ ನೀವು ಹಾಂ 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 ಹಂಗೆ ಮಾಡ್ತಾ ಇರ್ತೀರಾ. Okay okay okay. ಅದಲ್ಲದೆ ಬೇರೆ ಇನ್ನೇನೇನು ಖಾಲಿ ಆಗುತ್ತೆ ಸರ್ ಜಾಸ್ತಿ?
ಸರ್, ರೆಗ್ಯುಲರ್ ಆಗಿ ಎಲ್ಲ ಐಟಮ್ ಖಾಲಿನೇ ಆಗುತ್ತೆ, ಯಾವುದು ಉಳಿಯಲ್ಲ.
ಇದು ಮೂರು ಜಾಸ್ತಿ.
ಜಾಸ್ತಿ ಸೇಲ್ ಆಗೋದಂದ್ರೆ ಪಡ್ಡು, ಮಸಾಲೆ ದೋಸೆ, ಮಂಡಕ್ಕಿ ಒಗ್ಗರಣೆ, ಸುಸ್ಲಾ.
ಹಾಂ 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 ಸರ್, ಏನಕ್ಕೆ ಅಂತ ಇಷ್ಟೊಂದು ಜನ ಇಲ್ಲೇ ಬಂದು ತಿಂತಾರೆ? ಇಷ್ಟೊಂದು ಟೇಸ್ಟು ಅಂತನಾ ಅಥವಾ ಏನು ಕಡಿಮೆ ರೇಟು ಅಂತನಾ ಬರ್ತಾರ?
ಸರ್, ರೇಟು ರೀಸನೇಬಲ್ ಇಟ್ಟಿದ್ದೀವಿ, ಟೇಸ್ಟು ಚೆನ್ನಾಗಿ ಕೊಡ್ತೀವಿ, ಜನಕ್ಕೆ ಇಷ್ಟ ಆಗುತ್ತೆ ಅಂತಾನೆ ಬರ್ತಾರೆ.
ಹ್ಞೂ ಹಾಂ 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 ಹಾಂ.
ತುಂಬಾ ಜನ 5-5, 6 ತಿಂಗಳಿಂದ ಬರ್ತಾ ಇದ್ದಾರೆ ನಾವು ಹೋಟೆಲ್.
ಇಷ್ಟೊಂದು ಜನ ಸ್ಟೂಡೆಂಟ್ಗಳು, ತುಂಬಾ ಜನ ಉತ್ತರ ಕರ್ನಾಟಕದ ಅಫೀಸಿಯಲ್ಗಳೆಲ್ಲರೂ ಕೂಡ ದೂರ ದೂರದಿಂದೆಲ್ಲ 2-2 3-3 ಕಿಲೋಮೀಟರ್ ಬಂದು ತಿಂತಾರಲ್ಲ, ಏನ್ ಟೇಸ್ಟು, ಏನ್ ಕಾರಣಕ್ಕೆ ಅಂತ ಬರ್ತಾರೆ ಸರ್?
ಹಾ ಸರ್. ಸರ್, ಮೇನ್ ಟೇಸ್ಟ್ ಆಗಿ ಅಂತ ಹೇಳ್ಬೇಕು ಅಂದ್ರೆ ಇದು ನಮ್ದು ಉತ್ತರ ಕರ್ನಾಟಕ ಅಲ್ವಾ, ನಮ್ ಟೇಸ್ಟ್ ಎಲ್ಲ ಉತ್ತರ ಕರ್ನಾಟಕದೇ ಬರುತ್ತೆ.
ಹೌದು. ಹಾಂ.
ಸ್ಪೆಷಲ್ ಆಗಿ ಮಾಡೋದಂದ್ರೆ ನಮ್ಮಮ್ಮ ಮಾಡ್ತಾರೆ.
ಓ, ಇದನ್ನೆಲ್ಲ ಅಡುಗೆ ಎಲ್ಲ ಮಾಡೋದು ನಿಮ್ಮ ತಾಯಿನೇ?
ಹಾ, ನಮ್ಮ ತಾಯಿ ಒಬ್ಬರೇ ಮಾಡೋದು, ಎಲ್ಲ ಐಟಮು ಅವರೇ ಮಾಡೋದು.
ಇಷ್ಟ ಎಲ್ಲ ಐಟಮ್ ಎಲ್ಲ ಅವರೇ ಮಾಡೋದ್ರಿಂದ ಓ, ಅದಕ್ಕೆ ಆ ರುಚಿ ಇದೆ ಅನ್ಸುತ್ತೆ.
ಅದು ಟೇಸ್ಟ್ ಎಲ್ಲ ಉತ್ತರ ಕರ್ನಾಟಕದ ಇರುತ್ತಲ್ವಾ, ಇಲ್ಲಿ ನಮ್ ತುಂಬಾ ಜನ ಉತ್ತರ ಕರ್ನಾಟಕದವ್ರು ಬರ್ತಾರೆ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಮನೆ ಊಟ ತರ ಇರುತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ಬಂದು ತಿನ್ಕೊಂಡು ಹೋಗ್ತಾ ಇರ್ತಾರೆ ಡೈಲಿ.
ಹಾಂ ಹಾಂ. ಅಂದರೆ ಅದಕ್ಕೋಸ್ಕರ ನಿಮ್ಮ ತಾಯಿ ಮಾಡೋದ್ರಿಂದನೇ ಉತ್ತರ ಕರ್ನಾಟಕದ ರುಚಿ ಇಲ್ಲಿ ಬರ್ತಿದೆ,
ಡೈಲಿ ಕಸ್ಟಮರ್ಸ್ ಜಾಸ್ತಿ. ಹಾ, ಸ್ಪೆಷಲಿ ಅಂದ್ರೆ ನಮ್ಮ ತಾಯಿ ಮಾಡೋ ಅಡುಗೆಯಿಂದಾನೇ ನಮ್ಮ ಹೋಟ್ಲ್ ಇಷ್ಟು ಚೆನ್ನಾಗಿ ನಡೀತಾ ಇರೋದು.
ಇಷ್ಟೊಂದು ಚೆನ್ನಾಗಿ ಹೋಗ್ತಾ ಇರೋದು.
ಹಾ.
ಅಂದ್ರೆ ನಿಮ್ಮ ತಂದೆ ತಾಯಿ ಇಬ್ರು ಕೂಡ ನಿಮ್ಗೆ ಇಷ್ಟು ದೊಡ್ಡವರಾಗಿದ್ರು ಕೂಡ ಸಪೋರ್ಟಿವ್ ಆಗಿದ್ದಾರೆ.
ಹಾ ಸರ್.
ತಂದೆ ತಾಯಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಎಲ್ಲರಿಗೂ ಸಿಗಲ್ಲ, ವಯಸ್ಸಾದ್ಮೇಲೆ ತುಂಬಾ ಜನಕ್ಕೆ ಆಗಲ್ಲ ಅಂತ ಹೇಳ್ತಾರೆ, ಆದ್ರೂ ಮಾಡ್ತಾ ಇದಾರೆ, ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ನೋಡಿ, ಇಷ್ಟು ಚಿಕ್ಕ ಜಾಗದಲ್ಲಿ ಅವರು ಇಷ್ಟು ವಯಸ್ಸಾಗಿದ್ರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಿದಾರಲ್ಲ.
ಹಾ ಸರ್, ಕುಂತ್ಕೊಳ್ಳೋಕೆ ಹೇಳಕ್ಕೆಲ್ಲ ತೊಂದರೆ ಆಗುತ್ತೆ, ಆದ್ರೂ ಮಾಡ್ತಾರೆ.
ಹ್ಮ್ ಹ್ಮ್.
ಚಿಕ್ಕ ಜಾಗ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ತಾ ಇದೀವಿ ಹೆಂಗೋ.
ಹೌದೌದು. ನೀವಿಬ್ರು ಅಣ್ಣ ತಮ್ಮದಿರೋ ಜೊತೆ ಇಬ್ರು?
ಹಾ ಸರ್.
ನೀವಿಬ್ರು ಅಣ್ಣ ತಮ್ಮದಿರು?
ಹಾ ಸರ್, ನಾಲ್ಕು ಜನ, ಅಪ್ಪ ಅಮ್ಮ ನಾನು ಅಣ್ಣ, ನಾಲ್ಕು ಜನ ಇದರಲ್ಲೇ ಮಾಡ್ತೀವಿ.
ಹ್ಮ್ ಹ್ಮ್. ಹಾ ಹಾ ಹ್ಮ್. ನೋಡಿ, ನೀವು ಒಂದು ಫ್ಯಾಮಿಲಿಯವ್ರು ಬಂದು ಒಂದು ಸಂಸಾರ ಪೂರ್ತಿ ಬಂದು ಒಂದು ಬಿಸ್ನೆಸ್ ಮಾಡಿದ್ದೀರಾ ಬೆಂಗಳೂರಿಂದ. ಎಷ್ಟು ದಿವಸದಿಂದ ಸ್ಟಾರ್ಟ್ ಆಯ್ತು ಹೋಟೆಲ್?
ಸರ್, ನಮ್ದು ಒಂದ್ 7-8 ತಿಂಗಳಾಯ್ತು.
ಬರೀ 7-8 ತಿಂಗಳ?
ನಮ್ದು 30 ವರ್ಷದಿಂದ ಹೋಟೆಲ್ ಬಿಸ್ನೆಸ್ ಇದೆ, ಆದ್ರೆ ಊರಲ್ಲಿದೆ, ಗುಲ್ಬರ್ಗದಲ್ಲಿ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಅರ್ಧ ಫ್ಯಾಮಿಲಿ ಇಲ್ಲಿ, ಅರ್ಧ ಫ್ಯಾಮಿಲಿ ಅಲ್ಲಿರೋದ್ರಿಂದ ಅವರೆಲ್ಲರೂ ಒಂದೇ ಕಡೆ ಬರೋಣ, ಒಂದೇ ಕಡೆ ಇರೋಣ ಅಂತ ಈ ಕಡೆ ಶಿಫ್ಟ್ ಆದ್ವಿ.
ಹಾಂ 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 ಹಾಂ. ಇಲ್ಲಿ ಶುರುವಾಗಿ 6 ತಿಂಗಳಾಯ್ತಾ?
7-8 ತಿಂಗಳಾಯ್ತು.
7-8 ತಿಂಗಳಿಗೆ ಇಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ಯಾ ಅಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ನಿಮ್ಮ ತಾಯಿಯವರೇ.
ಹಾ ಸರ್, ನಮ್ಮ ತಾಯಿಯವರು ಅಡುಗೆ, ಉತ್ತರ ಕರ್ನಾಟಕ ಅಡುಗೆ ಮಾಡೋದು ಅವ್ರ ಕೈಯಾರೆ ಮಾಡ್ತಾರೆ,
ಯಾಕೆಂದ್ರೆ ಅವ್ರ ರುಚಿ. ಹಾಂ ಹಾಂ. ಹ್ಮ್.
ಅವ್ರ ಕೈಯಿಂದ ಮಾಡೋದ್ರಿಂದ, ರುಚಿ ಇರೋದ್ರಿಂದ ಜನ ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಸರ್, ಲೇಬರ್ ಯಾರನ್ನೂ ಇಟ್ಟಿಲ್ಲ.
ನೀವೇ ಲೇಬರು, ನೀವೇ ಓನರು.
ಎಲ್ಲ ನಾವೇ.
ಎಷ್ಟು ಖುಷಿ ಆಗುತ್ತೆ ನಿಮ್ಗೆ ಇಷ್ಟೊಂದು ಜನ ಬರ್ತಾರೆ, ನೀವು ಒಬ್ಬರೇ ಎಲ್ಲರೂ ಬಡಿಸೋ ಕೊಡೋದಿಲ್ಲ?
ತುಂಬಾ ಚೆನ್ನಾಗಿ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ.
ಯಾಕೆಂದ್ರೆ
ತುಂಬಾ ಜನ ಇಷ್ಟಪಟ್ಕೊಂಡು ದೂರ ದೂರದಿಂದ ಎಲ್ಲ ತಿನ್ನಕ್ ಬರ್ತಾರೆ, ಖುಷಿ ಆಗುತ್ತೆ ಸರ್.
ಹ್ಮ್ ಹ್ಮ್ ಈಗ ನೀವು ಬೆಂಗಳೂರಲ್ಲಿ ಏನೇನೋ ಬಂದ್ ಮಾಡ್ತಾರೆ, ನೀವು ಒಂದು ಹೋಟ್ಲ್ ಬಿಸ್ನೆಸ್ ಮಾಡಿ ಇಷ್ಟೊಂದು ಚೆನ್ನಾಗಿ ರನ್ ಆಗಿದೆ, ನಿಮಗೆ ವೈಯಕ್ತಿಕವಾಗಿ ಎಷ್ಟು ಖುಷಿ ಆಗುತ್ತೆ?
ಸರ್, ತುಂಬಾ ಖುಷಿ ಆಗುತ್ತೆ. ತುಂಬಾ ಜನಕ್ಕೆ ಬಂದು ಇಲ್ಲಿ ಇರಕ್ಕೆ ಆಗಲ್ಲ, ಸುಮ್ನೆ ವಾಪಸ್ ಹೋಗ್ಬಿಡ್ತಾರೆ.
ಹೌದೌದು.
ನಾವು ಬಂದು 6 ತಿಂಗಳಲ್ಲಿ ಇಷ್ಟು ಚೆನ್ನಾಗಿ ನಡೀತಾ ಇದೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ನಿಮಗೆ ಇಷ್ಟೇ ಜಾಗ ಸಿಕ್ಕಿದ್ದ ಅಥವಾ ನೀವು ಬೇಕು ಅಂತಾನೆ ಚಿಕ್ಕದ್ ತಗೊಂಡಿದ್ದ ಇದನ್ನ?
ಸರ್, ಇಲ್ಲಿ ಜಾಗ ಸಿಗೋದೇ ದೊಡ್ಡ ವಿಷಯ, ಇಲ್ಲಿ ಜಾಗನೂ ಸಿಗಲ್ಲ.
ಅಲ್ವಾ? ಬೆಂಗಳೂರು ಜಾಗನೇ ಸಿಗಲ್ಲ, ಹೌದು.
ತುಂಬಾ ಕಡೆ ಹುಡುಕಿದ್ವಿ, ಲಾಸ್ಟ್ ಅಲ್ಲಿ ಇದು ಸಿಕ್ಕಿದ್ದು.
ಹ್ಮ್ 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 ಹ್ಮ್
ಎಷ್ಟ್ ಸಿಕ್ಕಿದೆ ಅದ್ರಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಟ್ರೈ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗ್ ಆಗ್ತಾ ಇದೆ.
ಎಷ್ಟು 5 ಅಡಿ 6 ಅಡಿ ಇದೆ ಅಷ್ಟೇ ಅಗಲ?
ಹಾ ಸರ್, ಅಷ್ಟೇ ಇರೋದು.
ಯಾಕೆಂದ್ರೆ ಇನ್ನೊಂದು ವಿಶೇಷ ಏನಂತಂದ್ರೆ ತುಂಬಾ ಜನ ಹೆಣ್ಮಕ್ಳುಗಳು, ತುಂಬಾ ಜನ ಹೈಫೈ ಫ್ಯಾಮಿಲಿಯಿಂದ ಬಂದಿರುವಂತ ಹೆಣ್ಮಕ್ಳುಗಳು ಇಲ್ಲಿ ತಿಂಡಿ ಬಂದು ತಿಂತಾರೆ ಅಂದ್ರೆ ಆ ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ.
ಐದರಿಂದ ಹಾ ಸರ್. ಹಾ ಸರ್, ತುಂಬಾ ಜನ ಇಲ್ಲಿ ಸ್ಕೂಲ್ಗೆಲ್ಲ ಕಟ್ಕೊಂಡು ಹೋಗ್ತಾರೆ ಮಕ್ಳಿಗೆ. ಮನೇಲಿ ಮಾಡಲ್ಲ, ಇಲ್ಲಿಂದಾನೆ ತಗೊಂಡು ಹೋಗ್ಬಿಡ್ತಾರೆ.
ಪಾರ್ಸಲು ಜಾಸ್ತಿ ಹೋಗುತ್ತೆ. ಹ್ಮ್ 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 ಹ್ಮ್
ಸ್ಕೂಲ್ ಟೈಮ್ ಆಗಿರುತ್ತೆ, ಇಲ್ಲಿ ಬಿಸಿ ಟೈಮಲ್ಲಿ ಬೆಂಗಳೂರಲ್ಲಿ ಯಾರಿಗೂ ಕೆಲಸ ಅಡುಗೆ ಮಾಡಕ್ ಟೈಮ್ ಇರಲ್ಲ.
ಹೌದೌದು.
ಮಕ್ಳೆಲ್ಲ ತುಂಬಾ ಇಷ್ಟಪಡ್ತಾರೆ, ಸೊ ಇಲ್ಲಿಂದಾನೇ ಪಾರ್ಸಲ್ ತಗೊಂಡು ಹೋಗ್ತಾರೆ.
ಹ್ಮ್ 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 ಅದು ನೀವು ಒಂದ್ ಮಾತು ಚೆನ್ನಾಗಿ ಹೇಳಿದ್ರಿ, ಬೆಂಗಳೂರಲ್ಲಿ ಯಾರಿಗೂ ಟೈಮ್ ಇಲ್ಲ ಅಂತ. ಟೈಮ್ ಇಲ್ದೇನೆ ಏನೇನೋ ತಿಂತಾರೆ, ಆದ್ರೆ ನೀವು ಉತ್ತರ ಕರ್ನಾಟಕದ ಒಂದು ಟೇಸ್ಟ್ ಅನ್ನೇ ಉಳಿಸಿ.
ಹಾ, ಟೈಮ್ ಇಲ್ಲ ಅಂದ್ರೂ ತುಂಬಾ ದೂರದಿಂದ ಹುಡ್ಕೊಂಡ್ ಬರ್ತಾರೆ, ಅದು ಖುಷಿ ಆಗುತ್ತೆ.
ಹ್ಮ್ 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 ಆಮೇಲೆ ಎಲ್ಲರೂ ಬಂದವರು ನಿಮ್ಮ ಅಣ್ಣ ತಮ್ಮ ತರ ಪ್ರೀತಿಯಿಂದ ಎಷ್ಟೊಂದು ಲವಲವಿಕೆಯಿಂದ ಕೇಳ್ತಾರಲ್ಲ, 6 ತಿಂಗಳಲ್ಲಿ ಈ ತರ ಒಂದು ಪ್ರೀತಿ ಸಂಪಾದನೆ ಮಾಡಿದ್ದೀರಾ.
ಹಾ ಸರ್.
ಆಮೇಲೆ ಉದ್ದಿನ ವಡೆ ಬೇರೆ ಕಡೆ 20 ರೂಪಾಯಿ ಇದೆ, ಬರೀ 10 ರೂಪಾಯಿ ಕೊಡ್ತಾ ಇದ್ದೀರಾ.
ಸರ್, ಹೇಳದ್ನಲ್ಲ, ಎಲ್ಲರಿಗೂ ನಮ್ ಕಡೆ ಉತ್ತರ ಕನ್ನಡ ತುಂಬಾ ಜನ ಬಂದಿರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗೋಕೆ ಸ್ಟೂಡೆಂಟ್ ತುಂಬಾ ಜನ ಬರ್ತಾರೆ, ಓದಕ್ ಬಂದಿರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗ್ಲಿ, ನಮ್ದು ಬಿಸ್ನೆಸ್ ನಡೆಯುತ್ತೆ, ಪರವಾಗಿಲ್ಲ, ಬಟ್ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹಾ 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 ಅಂದ್ರೆ ಹಣ ಮಾಡ್ಬೇಕು ಅನ್ನೋದೇ ಉದ್ದೇಶ ಅಲ್ಲ.
ಅದೇನಿಲ್ಲ ಸರ್, ನಮ್ದು 30 ವರ್ಷದಿಂದ ಹೋಟೆಲ್ ಇರೋದ್ರಿಂದ ಜನಕ್ಕೆ ಸೇವೆ ಮಾಡೋದ್ರಲ್ಲಿ ಒಂದು ಖುಷಿ ಇದೆ.
ಹ್ಮ್ ಹ್ಮ್ ಓ, ಸೇವೆ ಮಾಡ್ಬೇಕು. ನಿಮ್ಗೆ ಎಷ್ಟು ವರ್ಷ ಈಗ?
ಸರ್, ನನಗೆ 24 ವರ್ಷ.
24 ವರ್ಷಕ್ಕೆ ಸೇವೆ ಮಾಡ್ಬೇಕು ಅನ್ನೋ ಮನಸ್ಥಿತಿ ಬಂತು. ನೀವು ಏನು ಓದಿದ್ದೀರಾ ಸರ್?
ಸರ್, ನನ್ನ 10th.
10th ಓದಿದ್ರು ಕೂಡ ಈ ಬೆಂಗಳೂರಲ್ಲಿ ಒಂದು ಬಿಸ್ನೆಸ್ ಕಟ್ಕೊಂಡಿದ್ದೀರಾ, ತುಂಬಾ ಖುಷಿ ಆಗುತ್ತೆ ಸರ್, ಒಳ್ಳೇದಾಗ್ಲಿ.
ಹಾಂ ಸರ್, thank you sir.
ನೀವು
ಇಲ್ಲಿ ಸ್ಪೆಷಲ್ ಆಗಿ ಪಡ್ಡು ಚೆನ್ನಾಗಿ ಮಾಡ್ತಾರೆ. ನಾವು ಅದಕ್ಕೆ ಹೌದು ಹೌದು ಹೌದು, ನಾವು ಹೌದು ಹೌದು, ನಾವು ಈಗಾದ್ರೂ ಪಡ್ಡು ತಿಂತಾ ಇದ್ದೇವೆ, ಪಡ್ಡಿಗೋಸ್ಕರನೇ ಬರ್ತಾ ಇದ್ದೇವೆ.
ಪಡ್ಡುಗೋಸ್ಕರನೇ ಬರ್ತೀರಾ? ಈಗಲೂ ಪಡ್ಡುನೇ ತಗೋಬಿಟ್ಟಿದ್ದೀರಾ? ಹಾಂ ಹಾಂ ಅರ್ಧ ಗಂಟೆ ನಿಂತಿದ್ರಿ,
ಹೌದೌದು, ಅರ್ಧ ಗಂಟೆ ಆಯ್ತು ವೇಟ್ ಮಾಡ್ತಾ ಇದ್ದೀವಿ, ವೇಟ್ ಮಾಡಿ ತಿಂದು ಹೋಗ್ತಾ ಇದ್ದೇವೆ. ಇಲ್ಲಿ ಚೆನ್ನಾಗಿ ಟೇಸ್ಟ್ ಆಗಿ ಕೊಡ್ತಾರೆ.
ವೆಯ್ಟ್ ಮಾಡಿದ್ರು ಕೂಡ ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ.
ರಶ್ ಇದ್ರು ಕೂಡ ಏನ್ ಕ್ವಾಲಿಟಿ ಇರುತ್ತೆ ಅದೇ ಇರುತ್ತೆ.
ನೀವೇನು ವರ್ಕ್ ಮಾಡ್ತಾ ಇದ್ದೀರಾ?
ನಾವು ಇಲ್ಲೇ ವಿಧಾನಸೌಧದಲ್ಲಿ ಇರೋದು, ಎಜುಕೇಶನ್ ಮಿನಿಸ್ಟರ್ ಆಫೀಸಲ್ಲಿ ಇರೋದು, PWD quarters ಅಲ್ಲಿ ಇಲ್ಲೇ ಇದ್ದೇವೆ.
ವಿಧಾನಸೌಧದಲ್ಲಿ. ಹಾಂ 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 ಹಾಂ
ಹಾಗಾಗಿ ಇಲ್ಲಿಗೆ ಅರ್ಧ ಕಿಲೋಮೀಟರ್ ಆಗುತ್ತೆ ನಮಗೆ.
ಹಾಂ ಹಾಂ
ಆದ್ರೂ ಕೂಡ ಇಲ್ಲಿ ಬಂದು ನಾವು ಪಡ್ಡನ್ನ ತಿಂದು ಹೋಗ್ತೇವೆ.
ಹಾಂ ಅಲ್ಲ, ವಿಧಾನಸೌಧದಲ್ಲಿ ಕೆಲಸ ಮಾಡೋರು ಎಂತೆಂತ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋಯ್ತಾರೆ, ಆದ್ರೂ ನೀವು ಇಂಥ ಚಿಕ್ಕ ಹೋಟ್ಲು.
ಹೋಗ್ತಾರೆ, ಆದ್ರೆ ನಮ್ಗೆ ಈ ರುಚಿ ನಮಗೆ ಅಲ್ಲೆಲ್ಲ ಸಿಗೋದಿಲ್ಲ ಹೊರಗಡೆ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಇಲ್ಲಿಗೆ ಬರೋದು, ಇಲ್ಲೇ ತಿಂಡಿ ತಿಂದು ಹೋಗ್ತಾ ಇರೋದು.
ಹಾಂ ನೀವೊಬ್ರು ಹಿಂಗೆ ಹೇಳಿದ್ಮೇಲೆ ವಿಧಾನಸೌಧದವರೆಲ್ಲ ಬಂದ್ರೆ ಇವ್ರ ಜೀವನನೂ ದೊಡ್ಡದಾಗ್ಲಿ.
ಹಾ, ಒಳ್ಳೇದು. ಇನ್ನು ಚೆನ್ನಾಗ್ ಆಗ್ತಾ ಇದೆ.
ಆಯ್ತು ಬಿಡ, ಆಯ್ತು ಆಯ್ತು.
ಈಗ ಅವ್ರಿಗೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಸುಮಾರು ಜನ ಇಲ್ಲಿಗೆ ಬರ್ತಾ ಇದಾರೆ ತಿಂಡಿ ತಿನ್ಲಿಕ್ಕೆ.
ಹ್ಞೂ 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 ಹ್ಞೂ
ದೋಸೆನೇ ಚೆನ್ನಾಗಿರುತ್ತೆ, ಆಮೇಲೆ ಮಂಡಕ್ಕಿನೂ ಮಾಡ್ತಾರೆ, ಸುಸುಲ ಅಂತ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ.
ಓಕೆ.
ಇದನ್ನು ಕೂಡ ನಾವು ಪಾರ್ಸಲ್ ಒಯ್ತಿರ್ತೇವೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with You ಚಾನಲ್ಗೆ all the very best. Thank you so much. Jaya Anjaneya.